ನೆಗ್ಲಿಜೆನ್ಸ್ ಇಂದ ಆಕ್ಸಿಡೆಂಟ್ ಆಗಿದೆ. ಓಕೆ, ಅವ್ರು ಆಕ್ಸಿಡೆಂಟ್ ಆದಾಗ ಬಸ್ದವರು ಫಾಸ್ಟ್ ಹೋಗ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಹೈವೇ ಮೇಲೆ ಇದ್ದಂತ ಸ್ಪೀಡ್ ಲಿಮಿಟ್ಸ್ ಜೊತೆಗೆ ನೋಡಿದ್ರೆ ಆ ಸ್ಪೀಡ್ ಕಮ್ಮಿ ಆಗಿದ್ದಿರಬಹುದು ಕೂಡ. ಅನ್ಫಾರ್ಚುನೇಟ್ಲಿ ತೀರ್ಕೊಂಡಿದ್ದಾರೆ. There are certain bus systems here. ಹೇಗೆ ಬಂದಿದೆ, ಹೇಗೆ over a period of time ಸುಮಾರಷ್ಟು ಬಸ್ಸುಗಳು ಬಂದು ಅವರು ಕೂಡ ಈ ಟೈಮಲ್ಲಿ ನಾನು ಹೋಗ್ಬೇಕು, ಆ ಟೈಮಲ್ಲಿ ಇನ್ನೊಬ್ಬರು ಬರಬೇಕು, ಐದು ನಿಮಿಷ ಲೇಟ್ ಆಗಿ ಹೋಗ್ಬಾರ್ದು ಅಂತ ಒಂದು ಕಥೆಯಲ್ಲಿ ಹೋಗ್ತಾ ಇದ್ದಾರೆ. ಸೊ ಇದರಲ್ಲಿ ಅವರು ಬಿದ್ದಿದ್ದಾರೆ, ಇನ್ಸಿಡೆಂಟ್ ಆಗಿದೆ. Whoever is responsible ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಾಂದ್ರೂ ಕೂಡ ಎಲ್ಲಿ ಹೋಗಲ್ಲ, ಅಲ್ಲೇ ಅರೆಸ್ಟ್ ಮಾಡ್ತಾರೆ. ಸೊ ಆ ಕೇಸ್ಗೆ ಏನ್ ಪನಿಷ್ಮೆಂಟ್ ಇದೆ ಅಷ್ಟೇ ಕೊಡಕ್ಕಾಗತ್ತೆ. ಅದು ಬಿಟ್ಟು ನಮ್ಗೊಂದು ಡೆಡ್ ಬಾಡಿ ಸಿಕ್ಕಿದೆ, ನಾವು ರೋಡಲ್ಲಿ ತಗೊಂಡು ಹೋಗ್ತೀವಿ, ಎಲ್ಲಿ ಬೇಕಾದ್ರೂ ರೋಡ್ ಮೇಲೆ ನಿಲ್ಸ್ಬಿಡ್ತೀವಿ, ಡೆಡ್ ಬಾಡಿ ಇದ್ರೆ ಸಾಕು ಪಂಚಾಯತಿ ಮಾಡ್ತೀವಿ, ಅಥವಾ ಡೆಡ್ ಬಾಡಿ ಇದ್ರೆ ಸಾಕು ನಾವು ಗಲಾಟ ಮಾಡ್ತೀವಿ ಅಂದ್ರೆ ಇವತ್ತು ಅವ್ರ ಮೇಲೆ ಏನ್ ಕೇಸ್ ಆಗಿದೆ ಅದೇ ರೀತಿ ಎಲ್ಲರ ಮೇಲೆ ಕೇಸ್ ಆಗುತ್ತೆ. ನಂಬರ್ ಒನ್, ನಿಮ್ಗೆ ಆಲ್ರೆಡಿ ಅನ್ಯಾಯ ಆಗಿತ್ತು, ತೀರ್ಕೊಂಡು ಯಾರೋ ತೀರ್ಕೊಂಡು, ಆ ಅನ್ಯಾಯ ಬಿಟ್ಟು ನಾನೇನೋ ಮಾಡ್ತೀನಿ ಅಂತ ಹೇಳಿ ಕಾನೂನು ವಿರುದ್ಧವಾಗಿ ಏನಾದ್ರು ಮಾಡಿದ್ರೆ ಆ ಅನ್ಯಾಯ ಆಯ್ತು, ಇನ್ನೊಂದು ಹೊಸ ಕೇಸಾಗಿ ಆಕ್ಚುಯಲ್ ಹರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಏನಾದ್ರು ಆಗಿದ್ರೆ ಪ್ರತಿಯೊಂದು ಕೂಡ ಕಾನೂನುಬದ್ಧವಾಗಿನೇ ಕೆಲಸ ಮಾಡಬೇಕಾಗತ್ತೆ. ಸೊ ಕಾನೂನಿಗಿಂತ ಜಾಸ್ತಿ ಪನಿಷ್ಮೆಂಟ್ ನಾವು ಯಾರು ಕೊಡ್ಲಿಕ್ಕೆ ಆಗಲ್ಲ. In case three not four A ನೆಗ್ಲಿಜೆನ್ಸ್ಗೆ ಕಾನೂನಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಅಂತ ಪನಿಷ್ಮೆಂಟ್ ಕೊಟ್ರೆ ನೀವು ಮೂರು ವರ್ಷಕ್ಕಿಂತ ಜಾಸ್ತಿ ಕೊಡಕ್ ಆಗಲ್ಲ. ಅಷ್ಟೇ, ಎಷ್ಟಿದೆ ಅಷ್ಟೇ ಪನಿಷ್ಮೆಂಟ್ ಕೊಡಕ್ಕಾಗತ್ತೆ. ಹೌದು, ಡೆಡ್ ಬಾಡಿ ತಂದು ರೋಡ್ ಮೇಲೆ ಇಡ್ತೀವಿ ಅಂದ್ರೆ ಕೇಸ್ ಆಗಲ್ವಾ? ಬರ್ತದೆ ಎಫ್ ಐ ಆರ್. ಈಗ ಎಲ್ಲರ ಮೇಲೆ ಬಂದವರು ಎಲ್ಲರ ಮೇಲೆ ಹಾಕಿದ್ವಿ, ನಾಲ್ಕೈದು ಜನ ಹೆಸರು ಬಂದಿರ್ಬೇಕು ನೋಡಿ ಯಾರಿದ್ದಾರೆ. That is the question ಅಲ್ವಾ? You define what is over speed. Define ಮಾಡಿಲ್ಲ. ನಿಮ್ಗೆ ಓವರ್ ಸ್ಪೀಡ್ ಅನ್ನುವಂಥದ್ದು ಅವರಿಗೆ ಓವರ್ ಸ್ಪೀಡ್ ಅನ್ಸಲ್ಲ. ಯಾಕಂದ್ರೆ ಓವರ್ ಸ್ಪೀಡ್ ಎಷ್ಟು ಕಿಲೋಮೀಟರ್ ಅಂತ ಡಿಫೈನ್ ಮಾಡಿದಾರೆ ಅದಕ್ಕಿಂತ ಕಡಿಮೆ ಇದ್ದಿರ್ತದೆ. So that is the problem. Problem ಅದಲ್ಲ, ನಮ್ಗೆ ರೋಡ್ ಮೇಲೆ ಬೇಕಾಗಿದ್ದಕ್ಕಿಂತ ಜಾಸ್ತಿ ಇದ್ದಿರ್ತವೆ ಕಂಜೆಷನ್. ಅಲ್ಲಿ ಇದ್ದ ಪಾರ್ಕಿಂಗ್ ಟೈಮ್ ಇದೆ ಅಲ್ವಾ, ನನಗೆ ಇದ್ದಂತ ಹತ್ತು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಗಾಡಿ ನಿಲ್ಸಬಹುದು ಅದಕ್ಕಿಂತ ಜಾಸ್ತಿ ಅವ್ರು ಬಹಳ ಕಡಿಮೆ ಟೈಮ್ ಇದ್ರಿಂದ ಅವ್ರು ಸರ್ ಸರ್ ಅಂತ ಬರ್ತಾ ಹೋಗ್ತಾ ಇರೋದು ಆಗ್ತಾ ಇದೆ. ಅಲ್ಲಿ ಇಶ್ಯೂ ಇದೆ, will try to address it. ಅದೇ ನಾನು ಅದನ್ನೇ ಹೇಳ್ತಾ ಇದ್ದೆ, ನಿಮ್ಗೆ ಕರೆಕ್ಟ್ ವರ್ಡ್ ಬಂದಿದೆ ನಿಮ್ಗೆ ಟೈಮಿಂಗ್ ಅಂತ ಹೇಳ್ತಾ ಇದ್ರು. ಆ ಟೈಮಿಂಗ್ ಇಂದ ನಾನು ಆ ಟೈಮಲ್ಲಿ ಹೋಗ್ಬೇಕಂತ ಹೇಳಿ ಎಲ್ಲಿ ಹೋಗ್ತಾ ಇರ್ತಾನೆ ಫಾಸ್ಟ್ ಆಗಿ. ಆ ಟೈಮಿಂಗ್ ಚೇಂಜ್ ಮಾಡಬೇಕಾದ್ರೆ number one, number of buses ಕಡಿಮೆ ಆಗಬೇಕು, ಅಥವಾ ಒಂದು ದಿವಸದಲ್ಲಿ ನಂಬರ್ ಆಫ್ ಅವರ್ಸ್ ಜಾಸ್ತಿ ಆಗಬೇಕು. ಎರಡು ಮಾಡೋಕ್ಕಾಗಲ್ಲ ಅಷ್ಟೇ ಅಲ್ವಾ? ನೀವೆಲ್ಲಿ ನಿಮ್ಗೆ ಇದೆಲ್ಲ ಸೊಲ್ಯೂಷನ್ ಗೊತ್ತಿದೆ. ಇಲ್ಲಾಂದ್ರೆ ಬಹಳಷ್ಟು ಜನ ನೋಡ್ತಾ ಇದ್ರು, ನಮ್ಗೆಂತ ಸ್ಟಾಲ್ ವರ್ಟ್ಸ್ ಎಲ್ಲ ಮಾಡಿದ್ದಾರೆ, ಇಷ್ಟೊತ್ತಿಗೆ ಸಾಲ್ವ್ ಮಾಡಿ ಬಿಸಾಕ್ತಾ ಇದ್ರು. ಇವತ್ತು ನಾವು ನೋಡಿದ್ದಲ್ಲ, ನಾನು ಮೊನ್ನೆ ಕೂಡ ಅದೇ ಹೇಳ್ತಾ ಇದ್ದೀನಿ ಮಾತಾಡುವಾಗ, ನೀವು ಒಂದ್ ಇನ್ಸಿಡೆಂಟ್ ತಗೊಂಡ್ಬರ್ತೀರಿ, ಈ ವರ್ಷ ಇದಾಗಿದ್ದು ಏಳನೇದು, seventh death which has happened this year, but we go only for that because ಅದು ರೋಡ್ ಮಧ್ಯದಲ್ಲಿ ಆಗಿದೆ, ಎಲ್ಲರೂ ನೋಡಿದ್ದಾರೆ.
ಪ್ಲಸ್ ಬಸ್ ಇಂದ ಆಗಿದೆ. ನಮ್ಮ ಓನ್ ನೆಗ್ಲಿಜೆನ್ಸ್ ಇಂದ ಆಗಿದಂಥದ್ದು. ಒಬ್ಬನು ಹೋಗಿ ಮೊನ್ನೆ ಹೊಡೆದಿದ್ದಾನೆ, ಡೈರೆಕ್ಟ್ ಮೀಡಿಯನ್ ಹೊಡೆದು ಬಿಟ್ಟಿದ್ದಾನೆ. ಯಾವ ನಶೆಯಲ್ಲಿ ಹೊಡೆದಿದ್ದಾನೋ, ಹೊಡೆದಂಗೆ ಗೊತ್ತಾಗ್ಲಿಲ್ಲ, ನಿದ್ದೆಗಣ್ಣಲ್ಲಿ ಹೊಡೆದಿದ್ದಾನೋ. ಸೊ ಅದಕ್ಕೇನಿದೆ punishment? So we are not bothered about it. It's very less compare to last year, because ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಪ್ರತಿ ತಿಂಗಳು ಹದಿನೈದು ಯಾವರೇಜ್ ಆಕ್ಸಿಡೆಂಟ್ಸ್ ನಡೀತವೆ. ಈ ವರ್ಷ ಆ ನಂಬರ್ ಆಕ್ಚುಲಿ ನೋಡಿದ್ರೆ average it is very less number, but still ಅದು ಕೂಡ it's not divided evenly.